ಗೂಗಲ್ ಅವರು ಹದಿನೈದು ಜಿ ಬಿ ಸ್ಟೋರೇಜನ್ನು ಎಲ್ರಿಗೂ ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ. ಅಂದರೆ ಎಲ್ಲ Gmail ಅಕೌಂಟ್ಗೂ ಕೂಡ ಫ್ರೀಯಾಗಿ ಹದಿನೈದು ಜಿ ಬಿ ಸ್ಟೋರೇಜನ್ನು ಕೊಟ್ಟಿದ್ದಾರೆ. ಸೊ ಆದರೆ ನಾವೆಲ್ಲ ಏನು ಮಾಡಿದ್ದೀವಿ ಹೇಳಿ? ಸೊ ಆ ಹದಿನೈದು ಜಿ ಬಿ ಸ್ಟೋರೇಜಲ್ಲಿ ಒಂದು ಕೆ ಬಿನೂ ಫ್ರೀಯಾಗಿರೋ ಥರ ಮಾಡ್ಕೊಂಡಿಲ್ಲ. ಯಾಕಂದರೆ ಅಷ್ಟು ಸ್ಟೋರೇಜನ್ನು ಕಂಪ್ಲೀಟಾಗಿ ಫುಲ್ ಮಾಡಿಟ್ಟಿರ್ತೀವಿ. So full in the sense ಹಾಳು ಮುಳು ಕಸ ಕಡ್ಡಿ ಎಲ್ಲ ಫೈಲ್ಸ್ಗಳನ್ನು ಒಂದು ಕಡೆ ತುಂಬಿಸಿ, ಅಂದರೆ ಗೂಗಲ್ ಡ್ರೈವ್ಗೆ ತುಂಬಿಸಿ ಅಥವಾ ಗೂಗಲ್ ಫೋಟೋಸ್ಗೆ ಲಾರ್ಜ್ ಸೈಜ್ ಫೋಟೋಸ್ ಅಥವಾ ಲಾರ್ಜ್ ಸೈಜ್ ವೀಡಿಯೋಸ್ನೆಲ್ಲ ತುಂಬಿಸಿ ನಾವು ಹದಿನೈದು ಜಿ ಬಿನ ಯೂಟಿಲೈಸ್ ಮಾಡಿಕೊಂಡು ಕಂಪ್ಲೀಟಾಗಿ ಫುಲ್ ಮಾಡಿಟ್ಟಿರ್ತೀವಿ. ಆದರೆ ಪ್ರಾಬ್ಲಮ್ಸ್ ಏನಾಗುತ್ತೆ ಗೊತ್ತಾ? ಸೊ ನಾವು ಒಂದು ಮೆಸೇಜನ್ನು ಬೇರೆಯವ್ರಿಗೆ ಕಳಿಸೋದಕ್ಕಾಗಲ್ಲ. ಮೆಸೇಜ್ ಇನ್ the sense ಒಂದು ಇಮೇಲನ್ನು ಬೇರೆಯವ್ರಿಗೆ ಸೆಂಡ್ ಮಾಡೋದಕ್ಕಾಗಲ್ಲ. ಅದ್ರ ಜೊತೆಗೆ ಒಂದು ಇಮೇಲನ್ನು ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಈ ಸ್ಟೋರೇಜು ಫುಲ್ ಆದರೆ ಈ ಒಂದು ಸಮಸ್ಯೆ ಆಗುತ್ತೆ. ಸೊ ನಾವು ಯಾವುದೇ ಥರದ ಇಮೇಲ್ ಮಾಡೋದಕ್ಕಾಗಲ್ಲ, ಯಾವುದೇ ಥರದ ಇಮೇಲ್ನ ರಿಸೀವ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಒಂದು ಚೂರು ಸ್ಪೇಸ್ ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ ಅದನ್ನು, ಸೊ ಗೂಗಲ್ ಅವರು ಅದನ್ನು ಸ್ಟಾಪ್ ಮಾಡ್ತಾರೆ. ಅವರು ಮತ್ತೆ ಒಂದು ಮೆಸೇಜನ್ನು ಶೋ ಮಾಡ್ತಾರೆ, ಲೈಕ್ ಈ month for the first month ಹದಿನೈದು ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಕೊಳ್ಳಿ ಸ್ಟೋರೇಜನ್ನು, ಒನ್ ಟಿ ಬಿ ತನಕ ಸ್ಟೋರೇಜನ್ನು ಹದಿನೈದು ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಫ ನೆಕ್ಸ್ಟ್ ಮಂತಿಂದ ಐವತ್ತೊಂಬತ್ತು ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಅವರು ಸಜೆಸ್ಟ್ ಮಾಡ್ತಾರೆ. ಸೊ ನೀವು ದುಡ್ಡಿರೋರಾಗಿದ್ದರೆ ಪರ್ಚೇಸ್ ಮಾಡ್ಕೋತೀರಾ, ಸೊ ಇಲ್ಲ ಅಂತಂದರೆ ಅದನ್ನು ಹಂಗೆ ಬಿಡ್ತೀರಾ. ಸೊ ಪ್ರಾಬ್ಲಮ್ ಏನಾಗುತ್ತೆ, ನಿಮಗೆ ಯಾವುದೇ ಥರದ ಇಮೇಲ್ ಬರೋದಕ್ಕೆ ಆಗಲ್ಲ. ಸೊ ಯಾವುದೇ ಥರದ ಇಮೇಲು ಬರೋದಿಲ್ಲ. ಸೊ ಹಾಗಾಗಿ ಒಂದು ಫೈವ್ ಸ್ಟೆಪ್ಸ್ ಇದೆ. ಸೊ ಈ ಸ್ಟೆಪ್ಸನ್ನು ಫಾಲೋ ಮಾಡಿಕೊಂಡ್ರೆ ಸೊ ನಿಮ್ಮ ಇಮೇಲ್ ಅಕೌಂಟು ಕಂಪ್ಲೀಟಾಗಿ ಫ್ರೀ ಆಗುತ್ತೆ. ಸೊ ಎಷ್ಟು ಜಿ ಬಿ ಕಂಪ್ಲೀಟಾಗಿ ಫಿಲ್ ಮಾಡಿದ್ರೋ ಸೊ ಅದರಲ್ಲಿ ಒಂದು ಅರ್ಧದಷ್ಟು ನಿಮಗೆ ಸ್ಪೇಸ್ ಉಳಿಯುತ್ತೆ. ಸೊ ಅರ್ಧದಷ್ಟು ಸ್ಟೋರೇಜು ಯೂಟಿಲೈಸ್ ಆಗುತ್ತೆ. ಸೊ ಓಕೆನಾ? ಸೊ ಅದು ಹೇಗೆ ನಾವು ಸ್ಟೋರೇಜನ್ನು ಫ್ರೀ ಅಪ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ನಾನು ಇಟ್ಕೊಳ್ಳಿ, ನಾನು ಮಾಡುವಂಥ ಪ್ರತಿ ಒಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ನಿಮ್ಗೆ ಹೇಳಿದ್ದೀನಿ, ಇಮೇಲ್ ಸ್ಟೋರೇಜು ಫುಲ್ ಆದರೆ ನೀವು ಯಾವುದೇ ಥರದ ಇಮೇಲನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕಿಂತ ಹೆಚ್ಚಾಗಿ ನೀವು ಯಾರಿಗೂ ಕೂಡ ಇಮೇಲನ್ನು ಸೆಂಡ್ ಮಾಡೋದಕ್ಕಾಗಲ್ಲ. ಸೊ ಈ ಪ್ರಾಬ್ಲಮ್ಮು ನಿಮಗೆ ಆಗ್ತಾ ಇರುತ್ತೆ. ಸೊ ಇದನ್ನು ಆಗಬಾರ್ದು ಅಂತಂದರೆ ಸೊ ನೀವು ಸ್ಟೋರೇಜನ್ನು ಫ್ರೀ ಅಪ್ ಮಾಡಬೇಕಾಗುತ್ತೆ. ಸೊ ಇದನ್ನು ಹೇಗೆ ಫ್ರೀ ಅಪ್ ಮಾಡ್ಕೊಳ್ಳೋದು ಅಂತಂದರೆ ಫೈವ್ ವೇಸ್ ಇದೆ. ಸೊ ಫೈವ್ ಸ್ಟೆಪ್ಸ್ ಇದೆ. ಫೈವ್ ಸ್ಟೆಪ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಫೈವ್ ವೇಸ್ ಇದೆ. ಸೊ ಆ ವೇನ ನೀವು ಫಾಲೋ ಮಾಡಿದ್ರೆ ಸಾಕು, ನೀವು ನಿಮ್ಮ ಇಮೇಲ್ ಸ್ಟೋರೇಜನ್ನು ಫ್ರೀ ಅಪ್ ಮಾಡ್ಕೋಬೋದು. ಸೊ ಫ್ರೀ ಅಪ್ ಮಾಡಿಕೊಂಡ್ರೆ ಸೊ ನಿಮಗೆ ಸುಮಾರಷ್ಟು ಸ್ಪೇಸು ಅನ್ವಾಂಟೆಡ್ ಆಗಿ ಆಕ್ಯುಪೈ ಮಾಡಿರುವಂಥ ಸ್ಪೇಸು ಸೊ ನಿಮಗೆ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲು ನೀವು ನಿಮ್ಮ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಸೊ ಗೂಗಲ್ ಕ್ರೋಮಲ್ಲಿ ನಿಮ್ಮ ಇಮೇಲ್ಗೆ ಲಾಗಿನ್ ಆಗಿ, ಸೊ ನಿಮ್ಮ ಇಮೇಲ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಕೂಡ ಸೈಮಲ್ಟೇನಿಯಸ್ ಆಗಿ ಓಪನ್ ಮಾಡ್ಕೊಂಡು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಸೊ ನೀವು ನಿಮ್ಮ ಸ್ಟೋರೇಜನ್ನು ಹೇಗೆ ಫ್ರೀ ಅಪ್ ಮಾಡ್ಕೊಳ್ಳೋದು ಅಂತ. ಸೊ ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ಗೂಗಲಲ್ಲಿ ನೀವು ಇಮೇಲ್ ಅಂತ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ್ರೆ ವೆಬ್ ಬ್ರೌಸರ್ ಸಿಗುತ್ತೆ ನಿಮಗೆ ಇಮೇಲು. ಸೊ ಇಮೇಲ್ ವೆಬ್ ಬ್ರೌಸರನ್ನು ನೀವು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನೀವು ಅಕೌಂಟ್ ಲಾಗಿನ್ ಆಗಿಲ್ಲ ಅಂತಂದರೆ ಲಾಗಿನ್ ಕೇಳುತ್ತೆ. ಸೊ ನೀವು ಲಾಗಿನ್ ಆಗಬೇಕಾಗುತ್ತೆ. ಸೊ ಲಾಗಿನ್ ಆಗಿದ್ರೆ ಈ ರೀತಿಯಾದಂಥ ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು, ನಿಮ್ಮ ಮೇಲ್ಗಡೆನೇ ನಿಮಗೆ ಕಾಣ್ತಾ ಇದೆ, and send and receive emails, get more storage for seventy four percent off for three months ಅಂತ ಅವರನ್ನೇ ಪಾಪಪ್ ಮೆಸೇಜಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನಾನು ಯಾವುದೇ ಥರದ ಮೆಸೇಜನ್ನು ಸೆಂಡ್ ಮಾಡೋದಕ್ಕಾಗಲ್ಲ, ಹಾಗೆ ಯಾವುದೇ ಥರದ ಮೆಸೇಜನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕಾಗಲ್ಲ ಇಮೇಲ್ ಮುಖಾಂತರ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಕಂಪ್ಲೀಟ್ಲಿ ಬ್ಲಾಕ್ ಮಾಡಿಟ್ಟಿರ್ತಾರೆ. ಸೊ ಕಂಪ್ಲೀಟಾಗಿ ನಮ್ಮ ಸ್ಟೋರೇಜು ಫುಲ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ನಾವು ಇವಾಗ ಅಟ್ ಪ್ರೆಸೆಂಟು ಅದನ್ನು ನಾವು ಕ್ಲಿಯರ್ ಮಾಡ್ಕೋಬೇಕು, ಅಥವಾ ಅದಕ್ಕಿಂತ ಹೆಚ್ಚು ಸ್ಟೋರೇಜನ್ನು ನಾವು ಬೈ ಮಾಡಬೇಕು ದುಡ್ಡು ಕೊಟ್ಬಿಟ್ಟು. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಸೊ ನಿಮಗೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಹೇಗೆ ಅಂತ. ಸೊ ಇದರಲ್ಲಿ ಒಂದು ಫೈವ್ ವೇಸ್ ಇದೆ. ಸೊ ಅದರಲ್ಲಿ ಮೊದಲನೇ ವೇ ಬಂದು, ಸೊ ನಿಮಗೆ ಅನ್ವಾಂಟೆಡ್ ಲಿಂಕ್ಸನ್ನು ಅವರು ಸೆಂಡ್ ಮಾಡಿರ್ತಾರೆ. ಅಂದರೆ ಅವರ ಕಂಪ್ನಿ ಪ್ರಮೋಷನ್ಗೋಸ್ಕರ ಅನ್ವಾಂಟೆಡ್ ಲಿಂಕ್ಸನ್ನು ನಿಮಗೆ ಸೆಂಡ್ ಮಾಡಿರ್ತಾರೆ. ಸೊ ಪ್ರಮೋಷನಲ್ ಮೇಲ್ಸ್ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಸೊ ಆ ಮೇಲ್ಸ್ಗಳು ನಿಮಗೆ ಯೂಸೇ ಆಗಲ್ಲ. ಸೊ ನಿಮಗೆ ವಾಂಟೆಡೇ ಇರಲ್ಲ ಆ ಒಂದು ಮೇಲ್ಸ್ಗಳು. ಸೊ ಅಂಥವನ್ನ ಡಿಲೀಟ್ ಮಾಡ್ಕೋಬೇಕಾಗುತ್ತೆ. ಸೊ ಅಂಥವನ್ನ ನೀವು ಡೈರೆಕ್ಟಾಗಿ ಇಮೇಲ್ ಅಪ್ಲಿಕೇಶನಲ್ಲಿ ಡಿಲೀಟ್ ಮಾಡ್ತೀನಿ ಅಂತ ಹೋದರೆ ಒಂದೊಂದನ್ನೇ ಸರ್ಚ್ ಮಾಡಿ ಒಂದೊಂದನ್ನೇ ಸೆಲೆಕ್ಟ್ ಮಾಡಿ ನೀವು ಡಿಲೀಟ್ ಮಾಡಬೇಕಾಗುತ್ತೆ. ಇದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಅದ್ರ ಬದಲು ಅದಕ್ಕೋಸ್ಕರ ಅಂತಲೇ ನೀವು ಗೂಗಲ್ ಕ್ರೋಮಲ್ಲಿ ವೆಬ್ ಬ್ರೌಸರಲ್ಲಿ ಇಮೇಲನ್ನು ಓಪನ್ ಮಾಡಿಕೊಂಡು ಮಾಡಿದ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಒಂದೇ ಚೆಕ್ ಬಾಕ್ಸ್ ಇರುತ್ತೆ, ಕಂಪ್ಲೀಟಾಗಿ ನೀವು ಎಲ್ಲವನ್ನು ಸಹ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದರಲ್ಲಿ ನೀವು ಮೇಲ್ಗಡೆ ಕಾಣ್ತಾ ಇರುವಂಥ ಸರ್ಚ್ ಬಾರ್ ಇದೆಯಲ್ಲ, ಸೊ ಅದರಲ್ಲಿ ನೀವು ಸಬ್ಸ್ಕ್ರೈಬ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸೊ ನಾನು ಕೂಡ ಇಲ್ಲಿ ಟೈಪ್ ಮಾಡಿದ್ದೀನಿ. ಟೈಪ್ ಮಾಡಿಬಿಟ್ಟು ಏನು ಮಾಡ್ತೀನಿ, ಸರ್ಚ್ ಮಾಡ್ತೀನಿ. ಸೊ ಸರ್ಚ್ ಮಾಡಿದ್ರೆ ಎಷ್ಟು ಮೆಸೇಜ್ಗಳು ಬರ್ತವೆ ಅಂತಂದರೆ, ಸೊ ಇಷ್ಟು ಮೆಸೇಜ್ಗಳು. ಸೊ ಇದ್ರ ಜೊತೆಗೆ ಇನ್ನೂ ಕೂಡ ಬರುತ್ತೆ. ಇದನ್ನು ಡಿಲೀಟ್ ಮಾಡ್ತಾ ಮಾಡ್ತಾ ಇನ್ನೂ ಬರ್ತಾನೆ ಇರುತ್ತೆ. ಯಾಕಂದರೆ ಅಷ್ಟು ಮೆಸೇಜ್ಗಳು ನನ್ನ ಇಮೇಲಲ್ಲಿ ಸ್ಟೋರ್ ಆಗಿದೆ. ಅದು ಅನ್ವಾಂಟೆಡ್ ಮೆಸೇಜ್ಗಳು. ಸೊ ಯಾವುದೇ ಥರದ ವಾಂಟೆಡ್ ಅಲ್ಲ, ಯಾವುದೇ ಥರದ ಇಂಪಾರ್ಟೆಂಟ್ ಮೆಸೇಜಸ್ ಅಲ್ಲ. ಸೊ ಇದು ಕಂಪನಿ ಪ್ರಮೋಷನಲ್ ಮೆಸೇಜ್ಗಳು. ಸೊ ಇದು ನಮ್ಗೆ ಬೇಕಾಗಿಲ್ಲ. ಸೊ ಇದನ್ನು ಡಿಲೀಟ್ ಮಾಡ್ಕೋಬೇಕು. ಹೇಗೆ ಡಿಲೀಟ್ ಮಾಡ್ಕೊಳ್ಳೋದು ಅಂತಂದರೆ, ಮೇಲ್ಗಡೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು. ಸೊ ನೀವು ಸಿಂಗ್ ಸಿಂಗಲ್ ಆಗಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮಗೆ ಬೇಡದೇ ಇರೋದನ್ನ ಅನ್ಸೆಲೆಕ್ಟ್ ಮಾಡ್ಕೋಬೋದು. ಅಥವಾ ನಿಮಗೆ ಕಂಪ್ಲೀಟಾಗಿ ನಮಗೆ ಯಾವುದೂ ಬೇಡ ಅಂತಂದರೆ, ಸೊ ನೀವು ಮೇಲ್ಗಡೆ ಕಾಣ್ತಿರುವಂಥ ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡಿದ್ರೆ ಸಾಕು, ಎಲ್ಲ ಮೆಸೇಜು ಕೂಡ ಎಲ್ಲ ಇಮೇಲ್ಸು ಕೂಡ ಸೆಲೆಕ್ಟ್ ಆಗುತ್ತೆ. ಸೊ ಸೆಲೆಕ್ಟ್ ಆದಮೇಲೆ ಏನು ಮಾಡ್ತೀರಾ, ಸೊ ಇಲ್ಲಿ ಡಿಲೀಟ್ ಆಪ್ಷನ್ ಸಿಗುತ್ತೆ, ಟ್ರ್ಯಾಶ್ ಐಕನ್ ಸಿಗುತ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ಇದು ಡಿಲೀಟ್ ಆಗುತ್ತೆ. ಸ್ವಲ್ಪ ಲೋಡಿಂಗ್ ತಗೊಳುತ್ತೆ. ಸೊ ಲೋಡಿಂಗ್ ತಗೊಂಡ್ಮೇಲೆ ಡಿಲೀಟ್ ಆಗುತ್ತೆ. ಸೊ ಈಗ ಬಂತಲ್ಲ ನೋಡಿ. ಸೊ ಇದು ನ್ಯೂ ಮೆಸೇಜ್ಗಳು, ಅಂದರೆ ಅದು ಡಿಲೀಟ್ ಆದಮೇಲೆ ನಂತರ ಇರುವಂಥ ಮೆಸೇಜ್ಗಳು. ಸೊ ಇದನ್ನು ಸಹ ಡಿಲೀಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಡಿಲೀಟ್ ಮಾಡ್ಕೊಳ್ಳೋದ್ರಿಂದ ಸೊ ನಿಮ್ಮ ಇಮೇಲ್ ಸ್ಟೋರೇಜು ಎನ್ಹಾನ್ಸ್ ಆಗುತ್ತೆ, ಅಂದರೆ ಇಮೇಲ್ ಸ್ಟೋರೇಜು ಕಮ್ಮಿ ಆಗುತ್ತೆ, ರೆಡ್ಯೂಸ್ ಆಗುತ್ತೆ. ಅನ್ವಾಂಟೆಡ್ ಮೆಸೇಜ್ಗಳೆಲ್ಲ ಇದಕ್ಕೆಲ್ಲ ಸ್ಟೋರೇಜ್ ಬೇಕು ಆಬ್ವಿಯಸ್ಲಿ. ಸೊ ಇದೆಲ್ಲ ನಿಮ್ಮ ಮೊಬೈಲಲ್ಲಿ ಸ್ಟೋರ್ ಆಗಿದೆ ಅಂದರೆ ಒಂದು ಸ್ಟೋರೇಜನ್ನು ತೊಗೊಂಡಿರುತ್ತೆ. ಅದು ಸರ್ವರಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಮೊಬೈಲ್ ಸ್ಟೋರೇಜ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಸೊ ಸದ್ಯಕ್ಕೆ ಇದು ಇಮೇಲಲ್ಲಿ ಸ್ಟೋರ್ ಆಗಿದೆ ಅಂತಂದರೆ ಸರ್ವರಲ್ಲಿ, ಅಂದರೆ ನಿಮ್ಮ ಇಮೇಲ್ ಅಕೌಂಟಲ್ಲಿ ಸ್ಟೋರೇಜನ್ನು ಬಳಕೆ ಮಾಡ್ಕೊಂಡಿರುತ್ತೆ. ಹಾಗಾಗಿ ಈ ಒಂದು ಸ್ಟೋರೇಜನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ ನಾವು. ಸೊ ಇದನ್ನು ನಾವು ಡಿಲೀಟ್ ಮಾಡಿಕೊಂಡು ಈ ರೀತಿಯೂ ನಾವು ಸ್ಟೋರೇಜನ್ನು ಕ್ಲೀನ್ ಮಾಡ್ಕೋಬೋದು. ಸೊ ಇದು ಮೊದಲನೇ ವೇ. ಸೊ ಇನ್ನೂ ಇನ್ನೂ ಒಂದು ವೇ ಇದೆ. ಸೊ ಇನ್ನೂ ಒಂದು ವೇ ಏನಪ್ಪ ಅಂತಂದರೆ, ಸೊ ನಿಮಗೆ ಅನ್ವಾಂಟೆಡ್ ಮೆಸೇಜು ಇದು ಪ್ರಮೋಷನಲ್ ಮೆಸೇಜ್ ಆಯಿತು. ಸೊ ಪ್ರಮೋಷನಲ್ ಮೆಸೇಜ್ ಅಂದಮೇಲೆ ಅನ್ವಾಂಟೆಡ್ ಮೆಸೇಜು, ನಿಮಗೆ ಆಲ್ರೆಡಿ ಯಾವುದೋ ಮೆಸೇಜ್ಗಳು ಬರ್ತಾ ಇದ್ದಾವೆ, ಯಾವುದೋ ಒಂದು ಇಮೇಲ್ಸ್ಗಳು ಬರ್ತಾ ಇದ್ದಾವೆ. ಸೊ ಅದು ನಮಗೆ ಅವಶ್ಯಕತೆಯೇ ಇಲ್ಲ ಅನ್ನೋದನ್ನ ಅದು ನೀವು ಮ್ಯಾನ್ಯುವಲಾಗಿ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಮಾಡ್ಕೋಬೋದು. ಅದ್ರ ಮುಖಾಂತರನೂ ಸಹ ನಿಮ್ಮ ಸ್ಟೋರೇಜು ಫ್ರೀ ಅಪ್ ಆಗ್ತಾ ಹೋಗುತ್ತೆ. ಸೊ ಅದು ಎರಡನೇ ವೇ. ಸೊ ಅನ್ವಾಂಟೆಡ್ ಮೆಸೇಜ್ಗಳನ್ನ ಡಿಲೀಟ್ ಮಾಡ್ಕೊಳ್ಳೋದು ಎರಡನೇ ವೇ ಆಗಿರುತ್ತೆ. ಹಾಗೆ ಮೂರನೇ ವೇ ಬಂದು ಲಾರ್ಜ್ ಸೈಜ್ ಫೈಲ್ನ ಡಿಲೀಟ್ ಮಾಡುವಂಥದ್ದು. ಸೊ ಲಾರ್ಜ್ ಸೈಜ್ ಇಮೇಲ್ ಇರುತ್ತಲ್ಲ, ಸೊ ಅದನ್ನು ಡಿಲೀಟ್ ಮಾಡುವಂಥದ್ದು. ಸೊ ನೀವು ಲಾರ್ಜ್ ಸೈಜ್ ಇಮೇಲ್ ಅಂತಂದರೆ ಯಾರೋ ಒಬ್ಬರು ಇಮೇಲ್ ಕಳಿಸ್ತಾರೆ. ಸೊ ಅದರಲ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲ ಇರುತ್ತೆ, ಅದೆಲ್ಲ ಲಾರ್ಜ್ ಸೈಜ್ ಇರುತ್ತೆ. ಅಂದರೆ ಅದ್ರದ್ದು ಕೆಪಾಸಿಟಿ ಅಥವಾ ಅದ್ರದ್ದು ಸೈ ಫೈಲ್ ಸೈಜ್ ಏನಿರುತ್ತೆ ಅದೆಲ್ಲ ತುಂಬ ಜಾಸ್ತಿ ಇರುತ್ತೆ, ಕೆ ಬಿ ಗಟ್ಟಲೆ ಅಥವಾ ಎಮ್ ಬಿ ಗಟ್ಟಲೆ. So like ten M B, five M B, four M B ಈ ರೀತಿ ಲಾರ್ಜ್ ಫೈಲ್ ಇಮೇಲ್ಸ್ಗಳನ್ನ ಶೇರ್ ಮಾಡಿರ್ತೀರ ಅಥವಾ ನೀವೇ ಬೇರೆಯವ್ರಿಗೆ ಸೆಂಡ್ ಮಾಡಿರ್ತೀರ. ಸೊ ಅದು ಅನ್ವಾಂಟೆಡ್ ಆಗಿರುತ್ತೆ, ಅದನ್ನು ಡಿಲೀಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ನೀವು ಒಂದೊಂದಾಗೆ ಡಿಲೀಟ್ ಮಾಡ್ತೀನಿ ಅಂದರೆ ಇದನ್ನು ಕೂಡ ತುಂಬ ಟೈಮ್ ಹಿಡಿಯುತ್ತೆ. ಅದ್ರ ಬದಲು ನಾನೊಂದು ಟ್ರಿಕ್ ಹೇಳ್ಕೊಡ್ತೀನಿ. ಸೊ ಅದನ್ನು ಯೂಸ್ ಮಾಡಿ ನೀವು ಡಿಲೀಟ್ ಮಾಡ್ತು ಅಂತಂದರೆ ಕಂಪ್ಲೀಟಾಗಿ ಬೇಗ ಡಿಲೀಟ್ ಮಾಡ್ಕೋಬೋದು. ಸೊ ಅದನ್ನು ಹೇಗೆ ಡಿಲೀಟ್ ಮಾಡ್ಕೊಳ್ಳೋದು ಅಂದರೆ, ಹೇಗೆ ನಿಮ್ಮ ಇಮೇಲ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇಮೇಲನ್ನು ಓಪನ್ ಮಾಡ್ಕೊಂಡ್ಮೇಲೆ ಅದು ಬ್ರೌಸರಲ್ಲಿ, ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಕಾಣ್ತಾ ಇರುವಂಥ ಸರ್ಚ್ ಬಾರಲ್ಲಿ ನಾನು ಸೊ ನಾನು ಏನು ಟೈಪ್ ಮಾಡ್ತೀನಿ ಅದನ್ನು ನೋಡ್ಕೊಂಡು ನೀವು ಕೂಡ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಲಾರ್ಜರ್ ಡ colon ten M B ten M B ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡ್ತೀನಿ. ಸೊ ಸರ್ಚ್ ಕೊಟ್ಟರೆ ಇಲ್ಲಿ ನೀವು ನೋಡ್ಬೋದು ಈ ರೀತಿಯಾದಂಥ ಒಂದು ಒಂದಷ್ಟು ಫೈಲ್ಸ್ಗಳು ನಿಮಗೆ ನೋಡ್ಲಿಕ್ಕೆ ಕಾಣುತ್ತೆ. ಫೈಲ್ಸ್ ಇಮೇಲ್ಸ್ಗಳು ನಿಮಗೆ ನೋಡ್ಲಿಕ್ಕೆ ಕಾಣುತ್ತೆ. ಸೊ ಇದೆಲ್ಲ ನಿಮಗೆ ಲಾರ್ಜರ್ ಫೈಲ್ಸ್ ಇಮೇಲ್ಸ್ ಅಂತಲೇ ಹೇಳ್ಬೋದು. ಸೊ ಈ ಇಮೇಲ್ ಸೈಜ್ ಎಲ್ಲ ಜಾಸ್ತಿ ಎಂ ಇರುತ್ತೆ. ಸೊ ಇದನ್ನು ನೀವು ಡಿಲೀಟ್ ಮಾಡ್ಕೋಬೇಕಾಗುತ್ತೆ. ಸೊ ಆಲ್ರೆಡಿ ನೀವು ಯಾರ್ಯಾರಿಗೂ ಫೈಲ್ಸ್ಗಳನ್ನ ಶೇರ್ ಮಾಡಿರ್ತೀರಾ ಅಥವಾ ಅವರೇನೇ ಶೇರ್ ಮಾಡಿರ್ತಾರೆ. ಸೊ ಈಗ ನಿಮಗೆ ಅದು ಅದರ ಅವಶ್ಯಕತೆಯೇ ಇರೋದಿಲ್ಲ. ಸೊ ಹಾಗಾಗಿ ನಿಮಗೆ ಇದು ಜಾಸ್ತಿ ಸ್ಟೋರೇಜನ್ನು ಯೂಸ್ ಮಾಡ್ಕೋತಾ ಇರುತ್ತೆ. ಸೊ ಇದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಾನು ಮೊದಲು ಹೇಳ್ಕೊಟ್ಟಂಗೆ ಮೇಲ್ಗಡೆ ಕಾಣ್ತಿರುವಂಥ ಚೆಕ್ ಬಾಕ್ಸ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ರೆ ಎಲ್ಲ ಸೆಲೆಕ್ಟ್ ಆಗುತ್ತೆ. ಸೊ ಸೆಲೆಕ್ಟ್ ಮಾಡಿದ್ಮೇಲೆ ಸೆಲೆಕ್ಟ್ ಮಾಡಿದ್ಮೇಲೆ ಅದ್ರ ಪಕ್ಕನೇ ಡಿಲೀಟ್ ಆಪ್ಷನ್ ಸಿಗುತ್ತೆ. ಸೊ ಆ ಡಿಲೀಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ಫೈಲ್ಸು ಎಲ್ಲ ಇಮೇಲ್ಸು ಡಿಲೀಟ್ ಆಗುತ್ತೆ. ಸೊ ಇಮೇಲಿಂದ. ಸೊ ಇದರಲ್ಲೂ ಸಹ ನಿಮ್ಮ ಸ್ಟೋರೇಜು ಕಮ್ಮಿ ಆಗ್ತಾ ಹೋಗುತ್ತೆ, ಕಮ್ಮಿ ಇನ್ the sense free ಆಗ್ತಾ ಹೋಗುತ್ತೆ. ಸೊ ಇದು ಥರ್ಡ್ ವೇ. ಸೊ ಇನ್ನು ಫೋರ್ತ್ ವೇ ಏನಪ್ಪ ಅಂತಂದರೆ Google Photos. ಗೂಗಲ್ ಫೋಟೋಸಲ್ಲಿ ನೀವು ಲಾರ್ಜ್ ಫೈಲ್ ಇರುವಂಥ ಫೋಟೋಸ್ ಅಥವಾ ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡ್ಕೊಂಡಿರ್ತೀರ. ಸೊ ಅದನ್ನು ನೀವು ಡಿಲೀಟ್ ಮಾಡ್ಕೋಬೇಕಾಗುತ್ತೆ. ಡಿಲೀಟ್ ಅಂದರೆ ನಿಮಗೆ ಬೇಡದೇ ಇರುವಂಥ ಫೋಟೋಸ್ನ ನೀವು ಅಪ್ಲೋಡ್ ಮಾಡ್ಕೊಂಡಿರ್ತೀರ ಅಥವಾ ಬೇಡದೇ ಇರೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡಿರ್ತೀರ. ಸೊ ನಿಮಗೆ ಬೇಡ ಅನ್ಸಿದ್ರೆ ಅದನ್ನು ಏನಕ್ಕೆ ಇಟ್ಕೊಂಡಿರ್ತೀರ, ಸೊ ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಒಂದಷ್ಟು ಸ್ಪೇಸು ಉಳಿಯುತ್ತೆ. ಸೊ ಅದು ಫೋರ್ತ್ ವೇ ಅಂತಲೇ ಹೇಳ್ಬೋದು. ಸೊ ಇನ್ನು ಫಿಫ್ತ್ ವೇ ಏನಂತಂದರೆ Google Drive. ಗೂಗಲ್ ಡ್ರೈವಲ್ಲಿ ನೀವು ಅನ್ವಾಂಟೆಡ್ ಫೈಲ್ಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡಿರ್ತೀರ. So files in the sense ಡಾಕ್ಯುಮೆಂಟ್ಸ್ಗಳು, ಅದರಲ್ಲಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ಕೋಬೋದು, ಫೋಟೋಸ್, ವೀಡಿಯೋಸ್ ಎಲ್ಲನೂ ಸಹ ಅಪ್ಲೋಡ್ ಮಾಡ್ಕೋಬೋದು. ಬಟ್ ನಿಮಗೆ ಅನ್ವಾಂಟೆಡ್ ಆಗಿ ಯಾವುದಾದ್ರೂ ಫೈಲ್ಸನ್ನು ಲಾರ್ಜ್ ಫೈಲ್ಸನ್ನು ಅಪ್ಲೋಡ್ ಮಾಡ್ಕೊಂಡಿದ್ದೀರಾ ಅಂದರೆ ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಕ್ಲಿಯರ್ ಮಾಡ್ಕೊಂಡ್ರೆ ನಿಮಗೆ ಅದರಲ್ಲೂ ಕೂಡ ಸ್ಟೋರೇಜು ರೆಡ್ಯೂಸ್ ಆಗುತ್ತೆ. ಸೊ ಇದ್ರ ಮುಖಾಂತರನೂ ಸಹ ನೀವು ಸ್ಟೋರೇಜನ್ನು ಕಮ್ಮಿ ಮಾಡ್ಕೋಬೋದು. ಸೊ ಈ ಐದು ವೇಯನ್ನು ಫಾಲೋ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಸ್ಟೋರೇಜು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಕಮ್ಮಿ in the sense free up ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಇಮೇಲ್ ಅಕೌಂಟು ಫ್ರೀ ಆಗಿದ್ದರೆ ಮಾತ್ರ ಸೊ ನೀವು ಯಾವುದೇ ಇಮೇಲನ್ನು ರಿಸೀವ್ ಮಾಡ್ಕೊಳ್ಳೋಕ್ಕಾಗೋದು ಅಥವಾ ಯಾವುದೇ ಇಮೇಲನ್ನು ಸೆಂಡ್ ಮಾಡೋದಕ್ಕಾಗೋದು. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸಲ್ಲೂ ಕೂಡ ಈ ರೀತಿ ಪರ್ಸನ್ಸ್ಗಳಿರ್ತವೆ, ಯಾಕಂದರೆ ಅವರು ಕೂಡ ಅವರ ಇಮೇಲ್ಸನ್ನು ಕಂಪ್ಲೀಟಾಗಿ ಫುಲ್ ಮಾಡ್ಕೊಂಡಿರ್ತಾರೆ. ಸೊ ಸಮ್ ಪ್ರೊಫೆಷ್ನಲ್ ಆಗಿ ಯೂಸ್ ಮಾಡುವಂಥವ್ರಿಗೆ ಈ ರೀತಿಯಾದ ತೊಂದರೆ ಆದರೆ ಸೊ ಅವ್ರಿಗೆ ಕಷ್ಟ ಆಗುತ್ತೆ, ಯಾಕಂದರೆ ಅವರು ಇಮೇಲ್ ಮುಖಾಂತರನೇ ಕಾನ್ವರ್ಸೇಷನ್ನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.